ಎಲ್ಲ ಆತ್ಮೀಯ ವೀಕ್ಷಕ ಮಿತ್ರರಿಗೆ ಒಂದು ದುಃಖದ ಸಂಗತಿ ಅಂತ ಹೇಳ್ಬೋದು. ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶ ರಾಜ್ಯದ ಲಕ್ಷಾಂತರ ರೈತರ ಬಾಳಿಗೆ ಬೆಂಕಿ ಇಟ್ಟ ಯಾರು? tungabhadra ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಒಡೆದು ಹೋಗಿ ಸುಮಾರು 64 TMC ನೀರು ಪೋಲಾಗಲು ಕಾರಣ ಯಾರು? ಈ ವರ್ಷ ಒಳ್ಳೆ ಮಳೆ ಆಗಿ tungabhadra ಜಲಾಶಯ ತುಂಬಿ ರೈತರ ಮೊಗದಲ್ಲಿ ಮಂದಹಾಸ ಮೂಡಿತ್ತು. ಆದರೆ ಯಾರೋ ಮಾಡಿದ ತಪ್ಪಿಗೆ ಕ್ರಸ್ಟ್ ಗೇಟ್ ಮುರಿದು ಹೋಗಿ ಇದ್ದ ಎಲ್ಲ ನೀರು ಪೋಲಾಗಿ ಹೋಗ್ತಾ ಇದೆ. ಮುಂದಿನ ವರ್ಷ, ಈ ವರ್ಷ ಬೇಸಿಗೆಯಲ್ಲಿ ಬೆಳೆ ಬೆಳೆಯೋದು ಹೇಗೆ? ರೈತರಿಗೆ ದೇವರು ಕರುಣಿಸಿದ ವರವನ್ನ ಕಿತ್ತುಕೊಂಡವರು ಯಾರು? ಅಂತ ದುಷ್ಟರು ಯಾರು? ಅದು ಯಕ್ಷ ಪ್ರಶ್ನೆ. ಒಟ್ಟಿನಲ್ಲಿ ರೈತರಿಗೆ ಮೋಸ ಆಗಿದೆ. ಆದಷ್ಟು ಶೀಘ್ರದಲ್ಲೇ ಈ ಮುರಿದು ಹೋದ ಕ್ರಸ್ಟ್ ಗೇಟನ್ನು ರಿಪೇರಿ ಮಾಡಿ ರೈತರಿಗೆ ಎರಡೂ ಬೆಳೆಗಳಿಗೆ ನೀರು ಕೊಡುವಂಥ ಕೆಲಸವನ್ನು ಮಾಡಬೇಕು. ಬೇಸಿಗೆಗಾಲದಲ್ಲಿ ಕ್ರಸ್ಟ್ ಗೇಟ್ಗಳ ನಿರ್ವಹಣೆ ನೋಡಿಕೊಂಡು ಯಾವ ಕ್ರಸ್ಟ್ ಗೇಟ್ ಹಾಳಾಗಿದೆ ಅದನ್ನು ರಿಪೇರಿ ಮಾಡುವಂಥ ಕೆಲಸವನ್ನು ಅಧಿಕಾರಿ ವರ್ಗದವರು ಮಾಡಬೇಕು. ಆಗ ಮಾಡ್ದೇ ಇದ್ದಿದ್ದಕ್ಕೆ ಈಗ ಕ್ರಸ್ಟ್ ಗೇಟ್ ಮುರಿದು ಹೋಗಿದೆ. ಇದರಿಂದ ಲಕ್ಷಾಂತರ ರೈತರ ಬಾಳಿಗೆ ಬೆಳಕಾಗಬೇಕಾಗಿದ್ದಂಥ tungabhadra ಸಮುದ್ರ ಸೇರ್ತಾ ಇದ್ದಾಳೆ. ಇನ್ನು ಮುಂದೆ ಈ ರೀತಿ ಆಗದಂತೆ ಎಚ್ಚರಿಕೆ ವಹಿಸಿ ರೈತರಿಗೆ ಅನ್ಯಾಯವಾಗುವುದನ್ನು ತಡೆಯಬೇಕಾಗಿ ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ತೇನೆ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ ಯಾವತ್ತೂ ರೈತ ಪರವಾಗಿ ಇರುತ್ತೆ. ರೈತರು ಈ ನಾಡಿನ ಅನ್ನದಾತ, ದೇಶದ ಅನ್ನದಾತ. ಸೈನಿಕರು ಹೇಗೆ ದೇಶವನ್ನು ಕಾಯ್ತಾರೋ ಅದೇ ರೀತಿ ತನ್ನ ಪುಟ್ಟ ಹೊಟ್ಟೆಯನ್ನು ಕಾಯುವಂಥವರು ರೈತರು. ರೈತರಿಗೆ ಒಳ್ಳೆಯದಾಗಲಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಲಕ್ಷಾಂತರ ಶೇರ್ ಮಾಡಿ ರೈತರಿಗೆ ನ್ಯಾಯ ಒದಗಿಸೋಣ. ಧನ್ಯವಾದಗಳು.